ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಭಯೋತ್ಪಾದಕರ ಗುಂಡಿನ ದಾಳಿಯಲ್ಲಿ ಜಾತಿ, ಊರು, ಭಾಷೆ ಕೇಳಲಿಲ್ಲ. ಹಿಂದೂ ಎಂದು ಹೇಳಿದಾಗ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ನಾವು ನಮ್ಮ ಸಂಸ್ಕೃತಿ ಧರ್ಮವನ್ನ ಇಟ್ಕೊಂಡು ಮುನ್ನಡಿಬೇಕಿದೆ ಅಂತ ಅಯೋಧ್ಯೆಯ ಶ್ರೀರಾಮ ಮಂದಿರದ ಖಜಾಂಚಿ, ಗೀತಾ ಪರಿವಾರದ ಸಂಸ್ಥಾಪಕ ಗೋವಿಂದದೇವ ಗಿರೀಜಿ ಮಹಾರಾಜರು ಶನಿವಾರ ನಗರದ ಲಕ್ಷ್ಮೀ ಟೇಕಡಿಯ ಹುಕ್ಕೇರಿ ಹಿರೇಮಠದ ಶಾಖಾ ಸಭಾಂಗಣದಲ್ಲಿ ಭಾರತೀಯ ಸಂತ ಮಹಾಪರಿಷತ್ನಲ್ಲಿ ಭಾಗಿಯಾಗಿ ಮಾತನಾಡಿದ್ರು.
परसों जो पहलगांव में हुआ कश्मीर में, केवल क्या पूछा गया? धर्म पूछा गया और शूट कर दिया गया। संप्रदाय कौन सा है नहीं पूछा, जाति कौन सी है नहीं पूछा, भाषा कौन सी है नहीं पूछा, आप किस प्रदेश के हैं ये नहीं पूछा, केवल धर्म पूछा। इसलिए आज की आवश्यकता यह है कि हम जाति, भाषा, पंथ, प्रदेश, इन सारी बातों को पीछे रखना और पहले अपने धर्म को आगे रख करके काम करना।
ಅದರಿಂದ ನನ್ನ ದೃಷ್ಟಿನಲ್ಲಿ ಈಗ ನಾವು ಪಹಲ್ಗಾಂವ್ ನಡೆದ ಸಂದರ್ಭದಲ್ಲಿ ಏನು ನೋಡಿದ್ವಿ ಅಂತ ಹೇಳಿದ್ರೆ, ಅಲ್ಲಿ ಯಾವ ಊರಿನಿಂದ ಬರ್ತಾ ಇದೆ ಅದನ್ನು ಕೇಳಿಲ್ಲ, ನೀವು ಏನು ಭಾಷೆ ಮಾತಾಡಿದ್ರೆ ಕೇಳಿಲ್ಲ, ಯಾವ ಜಾತಿಗೆ ಸೇರಿದ್ದ ಅಂತ ಕೇಳಿಲ್ಲ, ಬರೀ ನಿನ್ನ ಧರ್ಮ ಅಂದ್ರೆ ಧರ್ಮ ಎಂಬ ಶಬ್ದ ಅಲ್ಲ, ಮತ ಯಾವುದು, ಯಾವ ಮತಾವಲಂಬಿ ನೀವು ಅಂತ ಕೇಳಿದಾಗ ಅಲ್ಲಿ ಅದೊಂದು ಮಾತ್ರ ಕೇಳಿದೆ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟು ಮಹತ್ವ ಇರೋದು. ಆದ್ದರಿಂದ ನಾವು ಎಲ್ಲವನ್ನೂ ಬಿಟ್ಟು, ನಮ್ಮ ನಮ್ಮ ಜಾತಿಗಳನ್ನು ಬಿಟ್ಟು, ಸಮುದಾಯಗಳನ್ನು ಬಿಟ್ಟು, ಹುಟ್ಟಿದ ಜಾಗದ ಮಹಿಮೆಯನ್ನು ಬಿಟ್ಟು, ಭಾಷೆಯನ್ನು ಬಿಟ್ಟು, ನಾವು ಧರ್ಮ ಅಂದರೆ ಸ್ವಧರ್ಮ ಅಂದರೆ ಭಾರತೀಯ ಸಂಸ್ಕೃತಿ ಅಂದರೆ ನಮ್ಮ ಮತವನ್ನು ಮಾತ್ರ ಇಟ್ಕೊಂಡು ನಾವು ಮುಂದುವರಿಬೇಕಾಗಿದೆ ಎಂಬುದನ್ನು ದೃಢವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
समय इस प्रकार का है, सामने वाले में उतनी शक्ति नहीं है, लेकिन हम लोगों की फूट वो उनकी शक्ति बन जाती है।
ಸಮಯ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಎದುರು ನಮಗೆ ವಿರೋಧಿಗಳಾಗಿರುವವರು ಅವರ ಶಕ್ತಿ ಇಲ್ಲ, ಆದರೆ ನಮ್ಮ ದುರ್ಬಲತೆ ಅವರ ಶಕ್ತಿ ಆಗ್ಬಿಟ್ಟಿದೆ, ನಮ್ಮ ದುರ್ಬಲತೆಯೇ ಅವರ ಶಕ್ತಿ ಆಗ್ಬಿಟ್ಟಿದೆ.
ನಂತರ ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಅಯೋಧ್ಯೆ ರಾಮ ಮಂದಿರ ಖಜಾಂಚಿ, ಗೀತಾ ಪರಿವಾರದ ಸಂಸ್ಥಾಪಕ ಗೋವಿಂದದೇವ ಗಿರೀಜಿ ಮಹಾರಾಜರು ಶ್ರೀರಾಮನ ಪ್ರತಿಷ್ಠಾಪನೆ ಮಾಡುವ ಗುರುವಿನ ಸ್ಥಾನದಲ್ಲಿ ನಿಂತು ಪ್ರಧಾನಿ ನರೇಂದ್ರ ಮೋದಿ ಅವರ ಉಪವಾಸವನ್ನ ಬಿಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದು ಶ್ಲಾಘನೀಯ ಎಂದರು. ಹಿಂದೂಗಳಿಗೆ ಧೈರ್ಯ ತುಂಬುವ ಕೆಲಸ ಎಲ್ಲ ಮಠಾಧೀಶರು ಮಾಡಬೇಕು. ನಾನು ಕಾವಿ ಹಾಕಿಕೊಂಡಿದ್ದೇನೆ ಅಂದ್ರೆ ನಾನು ಹಿಂದೂಗಳನ್ನ ಉಳಿಸಬೇಕು ಎಂದರು. ಹರಿಹರಪುರದ ಶ್ರೀ ಲಕ್ಷ್ಮೀ ನರಸಿಂಹ ಶಾರದಾ ಕ್ಷೇತ್ರದ ಶ್ರೀ ಶಂಕರಾಚಾರ್ಯರು ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶ್ರೀ ಕೈಲಾಸಾಶ್ರಮ ಮಹಾಸಂಸ್ಥಾನ ಜಯೇಂದ್ರಪುರಿ ಸ್ವಾಮೀಜಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.